ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಒಂದು ವಚನ ಸುಂಕದ ಬಂಕಣ್ಣನವರ ಒಂದು ವಚನ. ವಚನದ ಅರ್ಥ ಮತ್ತು ವಚನ ನೋಡೋಣ. ಮೊದಲಿಗೆ ವಚನ: ಮೊದಲು ಬಂದ ಬಾಯಿ ಕಚ್ಚಿದುದಿಲ್ಲ, ಮೊದಲ ಬಂದ ಬಾಯಿ ಕಚ್ಚಿದು ಇಲ್ಲ, ಕಡೆಯಲ್ಲಿ ಹುಟ್ಟಿದ ಹುಲ್ಲು, ಕಡೆಯಲ್ಲಿ ಹುಟ್ಟಿದ ಹುಲ್ಲು ಕಠಿಣವೂ ಕಡಿಯುತ್ತಿದೆ ನೋಡ, ಕಡಿಯುತ್ತಿದೆ ನೋಡ. ಮೊದಲು ಬಂದ ಮರವೇ ಕಡೆಯಲ್ಲಿ, ಮೊದಲು ಬಂದ ಮರವೇ ಕಡೆಯಲ್ಲಿ ಬಂದ ಅರಿದರಿವು ಬಂಕೇಶ್ವರ ಲಿಂಗವ ಒಡಗೂಡಿತು ನೋಡ. ವಚನದ ಅರ್ಥ ನೋಡಿದಾಗ ಶರಣರು ತಮ್ಮ ವಚನಗಳಲ್ಲಿ ಬಳಸುವ ಭಾಷೆ, ರೂಪಕ, ಉಪಮೇಯ, ಪ್ರತಿಮೆ, ಪ್ರತೀಕಗಳು ನಿಜಕ್ಕೂ ಅರ್ಥಪೂರ್ಣವಾಗಿರುವುದರ ಜೊತೆಗೆ ಅತ್ಯಂತ ಸರಳ ಹಾಗೂ ಧ್ವನಿಪೂರ್ಣವಾಗಿರುತ್ತವೆ. ತಮ್ಮ ಅನುಭವದ ಹಾಸುಬಿಂಬು ಅಸೀಮವಾಗಿದ್ದರೂ ಸಹ ಅದನ್ನು ಸಹಜವಾಗಿ, ಸರಳವಾಗಿ ಅರಿವಿಗೆ ದಕ್ಕುವ ರೀತಿಯಲ್ಲಿ ಹೇಳುವ ಕಲೆಯನ್ನಂತೂ ಕೆಲ ವಚನಕಾರ ಶರಣರು ಕರಗತ ಮಾಡಿಕೊಂಡಿದ್ದನ್ನು ಅವರುಗಳ ವಚನಗಳಲ್ಲಿ ಓದಿನಲ್ಲಿ ಕಾಣಬಹುದು. ಅಂಥವರ ಈ ಮೇಲಿನ ವಚನದ ರಚನೆಕಾರ ಶರಣ ಸುಂಕದ ಬಂಕಣ್ಣನವರು ಒಬ್ಬರಾಗಿದ್ದಾರೆ. ಕೆಲವೇ ಕೆಲವು ಸಾಲಿನ ಪುಟ್ಟದಾದ ವಚನಗಳ ಮೂಲಕ ಅಗಾಧ ಸಂಗತಿಗಳನ್ನು ಸಹಜ ತಿಳಿಸಿಕೊಡುವ ಅವರ ಅನುಭಾವಿಕ ಪ್ರತಿಭೆಯು ನಿಜಕ್ಕೂ ಅನುಪಮ ಹಾಗೂ ಅನನ್ಯವಾದದ್ದು. ಈಗ ಅವರ ಈ ಮೇಲಿನ ವಚನ ಅನುಸಂಧಾನ ಮಾಡುವ ಮೂಲಕ ಅವರ ಆ ಪ್ರತಿಭಾದರ್ಶನ ಅನುಭೂತಿಯನ್ನು ಹೊಂದುವ ಒಂದು ಪ್ರಯತ್ನ ಇಲ್ಲಿ ಮಾಡೋಣ. ಮೊದಲು ಬಂದ ಬಾಯಿ ಕಚ್ಚಿದುದಿಲ್ಲ, ಕಡೆಯಲ್ಲಿ ಹುಟ್ಟಿದ ಹುಲ್ಲು ಕಠಿಣವೂ ಕಡಿಸುತ್ತಿದೆ ನೋಡ. ಇಲ್ಲಿ ವಚನದ ಪ್ರಾಥಮಿಕ ಸಾಲಿನಲ್ಲಿ ಬಂಕಣ್ಣ ಶರಣರು ಒಂದು ಸರಳವಾದಂತಹ ದೃಷ್ಟಾಂತ ಮೂಲಕ ತಮ್ಮ ಮುಂದಿನ ಗಹನವಾದ ವಿಷಯ ಮಂಡನೆಗೆ ಒಂದು ಗಟ್ಟಿಯಾದ ನೆಲೆಗಟ್ಟನ್ನು ಅವರು ಹೊಂದಿದ್ದಾರೆ. ಈ ಸಾಲುಗಳ ಅರ್ಥದಲ್ಲಿ ಹುದುಗಿಟ್ಟಿದ್ದಾರೆ. ಈಗ ಅದನ್ನು ಬಿಡಿಸಿ ನೋಡೋಣ. ಮನುಷ್ಯ ಹುಟ್ಟಿನ ಸಂಗವೇ ಬಾಯಿಯು ಬಂದಿರುತ್ತದೆ. ಅದು ತನಗೆ ಸಿಕ್ಕಿದ್ದೆಲ್ಲ ನುಂಗುವುದೇ ಕೆಲಸ. ಕಠಿಣವಾದ ಪದಾರ್ಥಗಳನ್ನು ಕಡಿದು ಹಾಕಲು ಸಾಧ್ಯವಾಗುವುದಿಲ್ಲ. ಆದರೆ ಅದರ ಕಡೆ ಹುಟ್ಟಿ ಬಂದರೂ ಮೊದಲು ಹುಟ್ಟಿದ ಬಾಯಿಗಿಂತ ಕಿರಿದಾದ ಹಲ್ಲು ಮಾತ್ರ ಕಠಿಣವಾದ ಪದಾರ್ಥ ಕಡಿದು ತುಂಡು ಮಾಡಿ ಹಾಕುವಂತಹ ಶಕ್ತಿಯನ್ನು ಹೊಂದಿರುತ್ತದೆ ನೋಡ ಎಂದು ವಚನಕಾರ ಶರಣ ಬಂಕಣ್ಣನವರು ತಮ್ಮ ಇಷ್ಟಲಿಂಗಯ್ಯನಿಗೆ ನಿವೇದನೆ ಮಾಡಿ ಹೇಳಿದ್ದಾರೆ.
ಪ್ರಕೃತಿಯಲ್ಲಿನ ಈ ಸಹಜ ಸರಳವಾದ ಈ ಸೋಜಿಗದ ನಡೆಯನ್ನು ಬಂಕಣ್ಣ ಶರಣರು ಮುಂದಿನ ತಮ್ಮ ಈ ವಚನ ಸಾಲುಗಳ ಅರ್ಥದಲ್ಲಿ ತಮ್ಮ ಅನುಭಾವಿಕ ಸತ್ಯವನ್ನು ಧ್ವನಿಪೂರ್ಣವಾಗಿ ಹೇಳುವ ಸಲುವಾಗಿ ಈ ರೂಪಕವನ್ನು ಸಮರ್ಥಕವಾಗಿ ಬಳಸಿಕೊಂಡ ಜಾಣ್ಮೆಯನ್ನು ಅವರ ಈ ವಚನ ಮುಂದಿನ ಭಾಗದಲ್ಲಿ ಕಾಣುವ ಪ್ರಯತ್ನವನ್ನು ಪರಿಶೀಲನೆ ಮಾಡೋಣ. ಮೊದಲು ಬಂದ ಮರವೇ ಕಡೆಯಲ್ಲಿ ಬಂದ ಅರಿದರಿವು ಬಂಕೇಶ್ವರ ಲಿಂಗವ ಒಳಗೊಂಡಿತು ನೋಡ. ಮನುಷ್ಯನ ಹುಟ್ಟಿನೊಂದಿಗೆ ಬಾಯಿಯು ಹುಟ್ಟಿ ಬರುತ್ತದೆ, ಮರೆವು ಎನ್ನುವ ಗುಣವೂ ಕೂಡ ಬಂದಿರುತ್ತದೆ. ಇದು ಒಂದೊಂದು ರೀತಿಯಲ್ಲಿ ವರವೂ ಆಗಿರುವಂತೆ ಹಾಗೆಯೇ ಅದು ಶಾಪವೂ ಆಗಿರುತ್ತದೆ. ಯಾಕೆಂದರೆ ಇಲ್ಲಿ ವಚನಾಶಯ ಮಾತ್ರಕ್ಕೆ ಮಿತಿಗೊಳಿಸಿ ನೋಡದೆ ವಿಶಾಲವಾದ ಅರ್ಥದಲ್ಲಿ ಗ್ರಹಿಸಿ ನೋಡಿದರೆ ಮರೆವು ಎನ್ನುವುದು ಮಾನವನಿಗೆ ವರವೇನೋ ಹೌದು. ಯಾಕೆಂದರೆ ಬದುಕಿನಲ್ಲಿ ಬರುವಂತಹ ಎಲ್ಲ ಕಷ್ಟ, ನೋವು, ಅಪಮಾನಗಳು ಮರೆಯದೇ ಉಳಿದುಕೊಂಡು ಬಿಟ್ಟರೆ ಏನು ಕತೆ? ಹಾಗಾಗಿ ಮರೆವು ಒಂದರ್ಥದಲ್ಲಿ ಮಾನವನಿಗೆ ವರವಾಗಿದೆ, ಇನ್ನೊಂದು ಅರ್ಥದಲ್ಲಿ ಮರೆವು ಶಾಪವೂ ಕಾಣುತ್ತದೆ. ಯಾಕೆಂದರೆ ಅರಿತುಕೊಂಡದ್ದೆಲ್ಲವೂ ಮರೆತು ಹೋದರೆ ಮಾನವ ಮಾಡುವುದೇನು? ಇಲ್ಲಿ ವಚನ ಮಿತಿಯಲ್ಲಿ ನೋಡಿದರೆ ಮರೆವಿನ ನಂತರದಲ್ಲಿ ಬಂದ ಅರಿವು ದೃಢವಾಗಿ ಶರಣತತ್ವ ಸಿದ್ಧಾಂತಗಳನ್ನರಿತು ನಡೆದದ್ದೇ ಅದೇ ಆಗ ಮಾತ್ರ ಅದು ಬಂಕೇಶ್ವರ ಲಿಂಗವನ್ನು ಒಡಗೂಡಿರುತ್ತದೆ ನೋಡ ಎನ್ನುವ ಮೂಲಕ ಕಡೆಯಲ್ಲಿ ಹುಟ್ಟಿದ ಹಲ್ಲು ಕಠಿಣವಾದ ಪದಾರ್ಥಗಳನ್ನು ನುರಿಸಿ ಸಣ್ಣ ಮಾಡುವ ಹಾಗೆ ಮರೆವಿನ ನಂತರ ಬಂದಂತಹ ಅರಿವಿನ ಅಗಾಧವಾದ ಶಕ್ತಿ ಸಾಮರ್ಥ್ಯವನ್ನು ಇಲ್ಲಿ ವಚನಕಾರ ಶರಣ ಸುಂಕದ ಬಂಕಣ್ಣನವರು ಅತ್ಯಂತ ಧ್ವನಿಪೂರ್ಣವಾದ ಹಾಗೂ ಪುಟ್ಟವಾದ ಒಂದು ಬಾಯಿ, ಹಲ್ಲು ಮತ್ತು ಮರೆವು ಅರಿವು ಇವುಗಳ ಮೂಲಕ ಪ್ರಾತ್ಯಕ್ಷಿಕೆಯನ್ನು ನೀಡಿ ಅರ್ಥ ಹಾಗೂ ಅದರ ವಿಸ್ತಾರವನ್ನು ಇಲ್ಲಿ ಸಾಬೀತು ಮಾಡಿ ತೋರಿಸಿದ್ದಾರೆ. ಅಲ್ಲದೆ ವಚನ ಮೊದಲು ಭಾಗ ಲೌಕಿಕ ನೆಲೆಯ ಬಾಯಿ ಮತ್ತು ಹಲ್ಲಿನ ದೃಷ್ಟಾಂತವನ್ನು ನೀಡಿ ಅದರ ಅರ್ಥ ಮನದಲ್ಲಿ ಇನ್ನೂ ಗುಂಗಾಗಿ ಇರುವಾಗಲೇ ವಚನದ ಉತ್ತರಾರ್ಧವು ಮರೆವು ಮತ್ತು ಅರಿವಿನ ಬಗ್ಗೆ ಸೂಕ್ಷ್ಮವಾಗಿ ಹೇಳುತ್ತದೆ. ಲೌಕಿಕದ ನೆಲೆಯಿಂದ ಒಮ್ಮೆಲೆ ಅಲೌಕಿಕ ನೆಲೆಯ ಆಧ್ಯಾತ್ಮಿಕಕ್ಕೆ ಅದು ಪುಟನೆಗೆಯುವ ಆ ಸೋಜಿಗ ನಿಜಕ್ಕೂ ವಚನಕಾರರ ಪ್ರತಿಭೆ ಅದ್ಭುತವಾಗಿ ಅನಾವರಣಗೊಳ್ಳುತ್ತದೆ. ಹಾಗೂ ಇಲ್ಲಿ ಇಹಪರವನ್ನು ಬೆಸೆಯುವ ವಚನದ ಸಹಜ ಆಶಯವೇ ಅರಿವಿನ ಅಗಾಧ ಶಕ್ತಿಯ ಅನಾವರಣವೂ ಆಗಿದೆ ಎಂದು ಹೇಳಬಹುದಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿ.